ಸಚಿವ ಸ್ಥಾನಕ್ಕೆ N Mahesh ರಾಜೀನಾಮೆ ಸಲ್ಲಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೂಡಲೇ ರಾಜೀನಾಮೆ ಹಿಂಪಡೆಯಲು ಮತದಾರರು ಆಗ್ರಹವನ್ನ ಮಾಡಿದ್ದಾರೆ. ಸಂತೆಮರಹಳ್ಳಿ, ಬಾಗಳಿ, ಹೊನ್ನೂರಿನ ಮತದಾರರು ಆಗ್ರಹವನ್ನ ಮಾಡಿದ್ದಾರೆ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಗ್ರಾಮಗಳು ಇವೆಲ್ಲವೂ ಕೂಡ N Mahesh ಅವರಿಂದ ಕ್ಷೇತ್ರದ ಅಭಿವೃದ್ಧಿಯ ನಿರೀಕ್ಷೆ ಇತ್ತು. N Mahesh ಅವರ ರಾಜೀನಾಮೆಯಿಂದ ಆ ನಿರೀಕ್ಷೆ ಈಗ ಸುಳ್ಳಾಗಿದೆ. ಭಿನ್ನಾಭಿಪ್ರಾಯ ಇದ್ರೂ ಕೂಡ ರಾಜೀನಾಮೆ ಕೊಡಬಾರ್ದಾಗಿತ್ತು. ಹೀಗಾಗಿ ಕೂಡಲೇ ರಾಜೀನಾಮೆಯನ್ನ ಹಿಂಪಡಿಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಸಂತೆಮರಹಳ್ಳಿ, ಬಾಗಳಿ, ಹೊನ್ನೂರಿನ ಮತದಾರರು ಈ ರೀತಿಯಾಗಿ ಆಗ್ರಹವನ್ನ ಮಾಡಿದ್ದಾರೆ. N Mahesh ಅವರು ನಿನ್ನೆ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ರು. ಇದ್ದಕ್ಕಿದ್ದ ಹಾಗೆ ಹೊರಗಿನಿಂದ ಬೆಂಬಲ ಕೊಡ್ತೀವಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು, ಸರ್ಕಾರದಲ್ಲಿ ಇರಲ್ಲ ಅಂತ ಹೇಳಿದ್ರು. ಈಗ ಅವರ ಕ್ಷೇತ್ರದಲ್ಲಿ ಕೊಳ್ಳೇಗಾಲದಲ್ಲಿ ಈಗ ಹಲವಾರು ಗ್ರಾಮಗಳಲ್ಲಿ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. N Mahesh ಅವರಿಗೆ ಆಗ್ರಹ ಮಾಡ್ತಾ ಇದ್ದಾರೆ, ತಾವು ರಾಜೀನಾಮೆ ಕೊಡಬಾರ್ದಾಗಿತ್ತು ಅಂತ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಈಗ ಅವರ ಕ್ಷೇತ್ರದ ಮತದಾರರೇ ಈಗ ರಾಜೀನಾಮೆ ಕೊಡಬಾರ್ದಾಗಿತ್ತು, ಅಟ್ಲೀಸ್ಟ್ ಯಾವಾಗ್ಲಾದ್ರೂ ಕೂಡ ನಮ್ಮ ಗ್ರಾಮಗಳ ಅಭಿವೃದ್ಧಿ ಆಗುತ್ತೆ ಅಂತ ಅನ್ಕೊಂಡಿದ್ವಿ, ಸ್ವಲ್ಪ ಫಂಡ್ ಎಲ್ಲ ಬರುತ್ತೆ ಅನ್ಕೊಂಡಿದ್ವಿ ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಿದ್ದಾರೆ ಜನ? ಇದಕ್ಕೆ ಮಹೇಶ್ ಅವರು ಯಾವ ರೀತಿ ಪ್ರತಿಕ್ರಿಯಿಸುವ ನಿರೀಕ್ಷೆ ಇದೆ?
ಮಾತೇಶ್, ಏನಂದ್ರೆ N Mahesh ಅವರು ಶಿಕ್ಷಣ ಖಾತೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಹಿನ್ನೆಲೆಯಲ್ಲಿ ಅವರ ಸ್ವಕ್ಷೇತ್ರದಂತ ಕೊಳ್ಳೇಗಾಲದಲ್ಲಿ ಈಗ ಆ ಕ್ಷೇತ್ರದ ಮತದಾರರಿಂದ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಅಂತ ಹೇಳ್ಬೋದು.
Yes, thank you Manjunath.
ಏನು?
ಇದು N Mahesh ರಾಜೀನಾಮೆ ಹಿಂಪಡೆಯೋಕೆ ಪಟ್ಟು ಹಿಡಿದು ಗ್ರಾಮಸ್ಥರು ಪ್ರತಿಭಟನೆ ಮಾಡ್ತಾ ಇರುವಂತಹ ದೃಶ್ಯ. ಏನೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ರಾಜೀನಾಮೆ ಕೊಡಬಾರ್ದಾಗಿತ್ತು ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ ಗ್ರಾಮಸ್ಥರುಗಳು. N Mahesh ಅವರು ಸಡನ್ ಆಗಿ ರಾಜೀನಾಮೆ ಕೊಟ್ಟಿರೋದ್ರಿಂದ ನಮಗೊಂದು ಚಾನ್ಸ್ ಇತ್ತು ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಕ್ಕೆ, ಅದು ಸಾಧ್ಯ ಆಗ್ತಾ ಇಲ್ಲ. ಫಂಡ್ ಜಾಸ್ತಿ ಬರ್ತಾ ಇತ್ತು ಸರ್ಕಾರದಿಂದ, ಅವರೇ ಸಂಪುಟದಲ್ಲಿ ಇರೋದ್ರಿಂದ ಸರ್ಕಾರಕ್ಕೆ ಹೇಳ್ಬಿಟ್ಟು ಹೆಚ್ಚಿನ ಫಂಡ್ ಅನ್ನ ತರಿಸ್ಕೋಬಹುದಾಗಿತ್ತು. ಆದ್ರೆ ಆ ಅವಕಾಶ ಕೂಡ ಈಗ ಮಿಸ್ ಆಗಿ ಹೋಗ್ತಾ ಇದೆ ಅನ್ನುವಂತಹ ಒಂದು ಮಾತನ್ನ ಈಗ ಗ್ರಾಮಸ್ಥರು ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. N Mahesh ಅವರು ಸಡನ್ ಆಗಿ ನಿನ್ನೆ ರಾಜೀನಾಮೆ ಕೊಟ್ಟರು. ಅಲ್ಲಿ ಮಾಯಾವತಿಯವರು ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋದಿಲ್ಲ ಚುನಾವಣೆಯಲ್ಲಿ ಅಂತ ಹೇಳಿದ ಕ್ಷಣದಿಂದಲೇ ಮಹೇಶ್ ಅವರ ಹೇಳಿಕೆ ಕೂಡ ಇಲ್ಲಿ ಬದಲಾಗ್ತಾ ಹೋಗ್ತಾ ಇತ್ತು. ಅವರು ಕೂಡ ಸಂಕೇತಗಳನ್ನ ಕೊಡೋಕೆ ಶುರು ಮಾಡಿದ್ರು. ಆದ್ರೆ ನಿನ್ನೆ ಏಕಾಏಕಿ N Mahesh ಅವರು ರಾಜೀನಾಮೆಯನ್ನ ಕೊಟ್ಟೇ ಬಿಟ್ರು. ಆದ್ರೆ ಈಗಲೂ ಕೂಡ ಮೈತ್ರಿ ಸರ್ಕಾರ ಇದೆ, JDS Kumaraswamy ಅವರ ಬಗ್ಗೆ ನಮಗೇನು ಸಮಸ್ಯೆ ಇಲ್ಲ, ಮೈತ್ರಿ ಸರ್ಕಾರಕ್ಕೆ ನನ್ನ ಬೆಂಬಲ ಹೊರಗಿನಿಂದ ಇದ್ದೇ ಇರುತ್ತೆ ಅನ್ನುವಂಥ ಮಾತನ್ನ ಕೂಡ ನಿನ್ನೆ N Mahesh ಅವರು ಹೇಳ್ತಾ ಇದ್ರು. ಆದ್ರೆ ಇವತ್ತು ಅವರ ತವರಿನಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ಅವರ ತವರಿನಲ್ಲಿ ಮತದಾರರೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. N Mahesh ಅವರು ರಾಜೀನಾಮೆ ಕೊಡಬಾರ್ದಾಗಿತ್ತು, ಒಂದಷ್ಟು ಫಂಡ್ಸ್ ಬರೋದು ಕೂಡ ಮಿಸ್ ಆಗ್ತಾ ಇದೆ ಈಗ ಅಂತ ಹೇಳಿ ಅವರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ.